ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಆಧುನಿಕತೆ ಹೆಚ್ಚಾದಂತೆ ಕೃಷಿ ಕ್ಷೇತ್ರದಲ್ಲಿ ಹೆಚ್ಚು ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ರೈತರು ಹೆಚ್ಚು ಲಾಭ ಗಳಿಸಲು ಮುಂದಾಗಿದ್ದಾರೆ. ಆದರೆ ಕೋಲಾರ ತಾಲೂಕಿನಲ್ಲೊಬ್ಬ ರೈತ ಹಳೆ ಪದ್ಧತಿಯಲ್ಲಿಯೇ ಕೃಷಿ ಮಾಡುತ್ತಾ ಕಡಿಮೆ ಖರ್ಚಿನಲ್ಲಿಯೇ ಹೆಚ್ಚಿನ ಫಸಲು ತೆಗೆಯುತ್ತಿದ್ದಾರೆ. ಜೊತೆಗೆ ಹಳೆಯ ತಮ್ಮ ಸಂಪ್ರದಾಯಗಳನ್ನು ಉಳಿಸಿಕೊಂಡು ಬರುತ್ತಿದ್ದಾರೆ. ಕೋಲಾರ ತಾಲೂಕಿನ ಗದ್ದೆಕಣ್ಣೂರು ಗ್ರಾಮದ ರೈತ ಕೃಷ್ಣಪ್ಪ ಆಧುನಿಕತೆ ಎಷ್ಟೇ ಮುಂದುವರೆದರೂ ತನ್ನ ಐದು ಎಕರೆ ಜಮೀನಿನಲ್ಲಿ ಈವರೆಗೂ ಟ್ರ್ಯಾಕ್ಟರ್ ಸೇರಿದಂತೆ ಯಾವುದೇ ಯಂತ್ರೋಪಕರಣಗಳನ್ನು ಬಳಸದೆ ಹಸುಗಳಿಂದಲೇ ಉಳುಮೆ, ದೇಸಿ ಹಸುಗಳ ಸಗಣಿಯನ್ನೇ ಹೆಚ್ಚಿನ ಪ್ರಮಾಣದಲ್ಲಿ ತನ್ನ ಬೆಳೆಗಳಿಗೆ ಬಳಸುವುದರಿಂದ ಕೀಟನಾಶಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಕಡಿಮೆ ಖರ್ಚಿನಲ್ಲಿ ಬೆಳೆ ತೆಗೆದು ಸೈ ಎನಿಸಿಕೊಂಡಿದ್ದಾರೆ. ರೈತ ಕೃಷ್ಣಪ್ಪ ತನ್ನ ಐದು ಎಕರೆ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆದು ಎಲ್ಲ ರೀತಿಯ ತರಕಾರಿಗಳನ್ನು ಬೆಳೆಯುತ್ತಾನೆ ಹಾಗೂ ರೇಷ್ಮೆ ಬೆಳೆಯುತ್ತಾರೆ. ತನ್ನ ಮನೆಯಲ್ಲಿ ವರ್ಷ ಪೂರ್ತಿ ಏಳು ಎಂಟು ನಾಟಿ ಹಸುಗಳು ಹಾಗೂ ಐದು ಸೀಮೆ ಹಸುಗಳನ್ನು ಸಾಕುತ್ತಿದ್ದಾರೆ. ನಾಟಿ ಹಸುಗಳ ಸಂತಾನೋತ್ಪತ್ತಿಗಾಗಿ ಸುತ್ತಮುತ್ತಲ ಗ್ರಾಮಗಳಲ್ಲಿನ ನಾಟಿ ಹಸುಗಳಿಗೆ ಉಚಿತವಾಗಿ ಕ್ರಾಸಿಂಗ್ ಮಾಡಿಸಿ ಸಂತಾನೋತ್ಪತ್ತಿ ಹೆಚ್ಚಿಸಲು ಸಹಕಾರ ನೀಡುತ್ತಿದ್ದಾರೆ. ನಾಟಿ ಹಸುಗಳ ಸಗಣಿ ಹೆಚ್ಚಿನ ಫಲವತ್ತತೆ ಹೊಂದಿರುವುದರಿಂದ ಆ ಗೊಬ್ಬರವನ್ನು ಭೂಮಿಗೆ ಬಳಸುವುದರಿಂದ ಹೆಚ್ಚು ಫಲವತ್ತಾಗಿರುತ್ತದೆ ಹಾಗೂ ಬೆಳೆಗಳಿಗೆ ಯಾವುದೇ ರೋಗ ರುಜಿನಗಳು ಹರಡದಂತೆ ತಡೆಯುತ್ತದೆ ಮತ್ತು ನಾಟಿ ಹಸುಗಳ ಹಾಲಿನಲ್ಲಿ ಹೆಚ್ಚಿನ ಪೌಷ್ಟಿಕಾಂಶವಿರುವುದರಿಂದ ಅವುಗಳ ಹಾಲನ್ನು ಮನುಷ್ಯರು ಸೇವಿಸುವುದರಿಂದ ಆರೋಗ್ಯವಾಗಿರುತ್ತಾರೆ. ಆದ್ದರಿಂದ ಅವರು ಮನೆಯಲ್ಲಿ ಅದೇ ಹಾಲನ್ನು ಬಳಸುತ್ತಾರೆ ಹಾಗೂ ನಾಟಿ ಎತ್ತುಗಳಿಂದಲೇ ತನ್ನ ಐದು ಎಕರೆಯ ಜಮೀನಿನಲ್ಲಿ ಕೃಷಿಗೆ ಬಳಸಲಾಗುವುದು. ನಂತರ ಈಗಲೂ ಯಾವುದೇ ಸರಕು ಸಾಗಣೆ ಮಾಡಬೇಕಾದರೂ ಎತ್ತಿನ ಬಂಡಿಯನ್ನೇ ಬಳಸುತ್ತಾರೆ. ನಾವು ನಮ್ಮ ತಂದೆ ಕಾಲದಿಂದಲೂ ನಮ್ಮ ಮನೆಯಲ್ಲಿ ಹೆಚ್ಚು ನಾಟಿ ಹಸುಗಳನ್ನು ಸಾಕುತ್ತೇವೆ. ನಾಟಿ ಹಸುಗಳಿಂದ ಪೌಷ್ಟಿಕ ಹಾಲು, ಬೆಳೆಗಳಿಗೆ ಫಲವತ್ತಾದ ಗೊಬ್ಬರ ಮತ್ತು ಕೃಷಿ ಉಳುಮೆ ಸೇರಿದಂತೆ ಎಲ್ಲ ಕೃಷಿ ಕೆಲಸಗಳಿಗೂ ಎತ್ತುಗಳನ್ನೇ ಬಳಸುತ್ತೇವೆ. ಈವರೆಗೂ ನಮ್ಮ ಭೂಮಿಯಲ್ಲಿ ಎತ್ತುಗಳಿಂದ ಬಿಟ್ಟು ಬೇರೆ ಯಾವುದೇ ಯಂತ್ರೋಪಕರಣಗಳನ್ನು ಬಳಸಿ ವ್ಯವಸಾಯ ಮಾಡಿಲ್ಲ. ನಾಟಿ ಹಸುಗಳು ನಮ್ಮ ಮನೆಗೆ ಮಹಾಲಕ್ಷ್ಮಿಗಳು ಇದ್ದಂತೆ ಎಂದಿದ್ದಾರೆ ಕೃಷ್ಣಪ್ಪ ರೈತ, ಗದ್ದೆಕಣ್ಣೂರು. ಹಳ್ಳಿಕಾರ ಎತ್ತುಗಳು ಮತ್ತು ಹಸುಗಳು ಮನುಷ್ಯನ ಜೀವನಕ್ಕೆ ಹೆಚ್ಚು ಉಪಯೋಗಕರ. ನಾಟಿ ಹಸುಗಳನ್ನು ರೈತರು ಹೆಚ್ಚು ಸಾಕಲು ಮುಂದಾಗಬೇಕು. ಆದರೆ ನಗರ ಪ್ರದೇಶಗಳಲ್ಲಿ ಕೆಲವರು ಶೋಕಿಗಾಗಿ ಹಳ್ಳಿಕಾರ ಹಸುಗಳ ಬೆಲೆಗಳನ್ನು ಹತ್ತು ಹದಿನೈದು ಲಕ್ಷಕ್ಕೆ ಏರಿಸಿದ್ದಾರೆ. ಆದ್ದರಿಂದ ಗ್ರಾಮೀಣ ಭಾಗದಲ್ಲಿ ರೈತರು ಕೃಷಿ ಚಟುವಟಿಕೆಗಳಿಗೆ ಹಳ್ಳಿಕಾರ್ ಎತ್ತುಗಳನ್ನು ದುಬಾರಿ ಖರ್ಚಿಗೆ ಖರೀದಿಸಲಾಗದೆ ಟ್ರ್ಯಾಕ್ಟರ್, ಟ್ರಿಲ್ಲರ್ ಸೇರಿದಂತೆ ವಿವಿಧ ಯಂತ್ರೋಪಕರಣಗಳ ಮೊರೆ ಹೋಗುತ್ತಿದ್ದಾರೆ. ಎತ್ತು ಮತ್ತು ಹಸುಗಳನ್ನು ಶೋಕಿಗೆ ಬಳಕೆ ಮಾಡಿಕೊಳ್ಳದೆ ರೈತರಿಗೆ ಬಳಕೆಯಾಗಬೇಕು. ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಸಾಕಿದ ಹಸುಗಳನ್ನು ಯಾವುದೇ ಕಾರಣಕ್ಕೂ ಮಾರಾಟ ಮಾಡದೆ ನಮ್ಮ ತಂದೆಯವರ ಹಾದಿಯಲ್ಲಿಯೇ ಮಕ್ಕಳಾದ ನಾವು ಕೃಷಿ ಪದ್ಧತಿಯನ್ನು ಮುಂದುವರಿಸಿದ್ದೇವೆ ಎಂದು ಹೋರಿ ಸುರೇಶ್ ಬಾಬು ಗೌಡ, ರೈತ ಕೃಷ್ಣಪ್ಪ ಮಗ ತಿಳಿಸಿದ್ದಾರೆ.
ಮಾತಾದ್ರು ಅದು ನಮ್ಮ ಅಪ್ಪನವ್ರು ಮಾಡ್ತಾಯಿದ್ರು, ಈಗ ನಾವು ಮಾಡ್ತಾಯಿದ್ದೀರಿ. ಏನು ನಮ್ಗೇನು ಇದ್ರಾಗ ಲಾಸ್ ಇಲ್ಲ, ಇವನಿಂದ ನಾವು ಚೆನ್ನಾಗಾಗಿದ್ದೀವಿ. ಏನು ನಮ್ಗಿದೇ ಟ್ರಾಕ್ಟ್ರು ಗೀಕ್ಟ್ರು ಏನಿಲ್ಲ ನಮ್ಗೆ, ನಮ್ಗಿದೇ
ಎಷ್ಟು ಎಕರೆ ಜಮೀನು ಐತೆ?
ಇದು ಸಾಕಾಣಿಕೆ, ಇದೇ ವ್ಯವಸಾಯ ನಮ್ಮದು.
ಎಷ್ಟು ಜನ ಮಕ್ಕಳು ಅದೆಲ್ಲ?
ಮಡಗಿಲ್ಲ.
ಹೊಸ್ದಾಗ್ ಟೆಕ್ನಾಲಜಿ ಎಲ್ಲ ಬಂದೈತಲ್ಲ ಇವಾಗ.
ಟೆಕ್ನಾಲಜಿ ಬಂದರೆ ನಾವು ಬೇಡ ನಮ್ಗೆ, ಇದೇ ಸರಿ ಅನ್ಕೊಟ್ಟು ನಾನು ಪ್ರಾಣ ಇರೋ ದಿನ ಇದ್ರಾಗೆ, ನಮ್ಮ ಪ್ರಾಣ ಇರೋ ದಿನ ಇದ್ರಾಗೆ. ಆಮೇಲೆ ಅವ್ರೇನು ವ್ಯವಸಾಯ ನಮ್ಮ ಟ್ಯಾಕ್ಟ್ರ್ ಬೇಡ ಅಂತ ನಾವು ಇದ್ರಾಗೆ ಮಾಡಬೇಕು ಅಂತ ಹೇಳಿದೆ.
ಇದಕ್ಕೆ ಯಾರು
ಸಹಕಾರ ಸಹಕಾರ ಕೊಡ್ತಾರೆ. ಆರು ಎಕರೆ ಐತೆ, ಎತ್ತುಗಳು ಎರಡು ಜೊತೆ ಮಡಗಿದ್ದೀನಿ ಈಗ. ಈಗ ಇನ್ನೂ ಒಂದು ವಾರನೇ ತರಬೇಕು, ಜಾತ್ರೆಗೆ ಹೋಗ್ತೀನಿ, ಮಾರ್ತೀನಿ, ತೆಗಿತೀನಿ. ಇನ್ನೂ ಒಂದು ವಾರನೇ ಮನೆಗೆ ಪರ್ಮನೆಂಟಾಗಿ ಮಡ್ಕೊತೀನಿ. ಪರ್ಮನೆಂಟಾಗಿ ಊರ ಹತ್ರ ಯಾರನ್ನ ಬಂದರೆ ಕೊಡ್ತೀನಿ, ತಿರ್ಗಾ ತತ್ತೀನಿ, ತಿರ್ಗಾ ಕಟ್ತೀನಿ, ಸಾಕಾಣಿಕೆ ಮಾಡ್ತೀನಿ. ಎಲ್ಲ ಬೀಜೋರೇನೆ ನಾನು ತರೋದು. ಬೀಜ ಮಡ್ಕೊಂಡು ಆರಾಮ ಮಾಡ್ತೀನಿ, ಇಲ್ಲಾಂದರೆ ಬೀಜ ಹೊಡೆದಾಕಿ ಏನಾನ ರಾಂಗ್ ಮಾಡಿದರೆ ಬೀಜ ಹೊಡೆದಾಕಿ ಇದು ಮಾಡ್ತೀನಿ. ಮಕ್ಕಳ ಥರ ನಾವು ಸಾಕಾಣಿಕೆ ಮಾಡ್ತಾ ಇರೋದು, ನಮ್ಗೆ ಜೀವನ ಕೊಡ್ತಾ ಇದ್ದೇವೆ. ಮಕ್ಕಳ ಥರನೇ ನಾವು ಸಾಕ ಆಯ್ ಊಟ ಮಾಡಿದ್ದಕ್ಕೆ ನಾವು ಊಟ ಮಾಡೋದು ಮಾಡೋದು.
ಎಲ್ಲ ಮಾಡ್ತಾರಣ್ಣ.
ಅಲ್ಲಲ್ಲಿ ಒಂದೊಂದು ಆದನೆ ಕಟ್ಕೊಂಡವ್ರೆ ಊರ್ನಾಗ ಕೆಲವ್ರು ಹಿಂಗೆ ನನ್ನಂಗೆ ಅವರು ಮಡ್ಕೊಂಡವ್ರೆ. ಈಗೆಲ್ಲ ಅವರು ನಾವು ಒಂದು ಆದನೆ ಕಟ್ಟನ್ಬೇಕು, ನಾವು ಒಂದು ಆದನೆ ಕಟ್ಟನ್ಬೇಕು ಅಂತ ಅವ್ರೆ. ಕಟ್ಟಿ ಅಂತೇಳಿ ಹೇಳ್ತೀವಿ.
ನಿಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಟ್ಟಿದ್ದೀರಾ ಉಳುಮೆ ಮಾಡೋದು?
ಎಲ್ಲ ಹೇಳ್ಕೊಟ್ಟಿದ್ದೀನಿ ನಮ್ಮ ಮಕ್ಕಳಿಗೆಲ್ಲ ಉಳುಮೆ ಮಾಡೋದು.
ಹ್ಮ್.
ಹಿಂಗೆ ಕಟ್ಟಬೇಕು, ಹಿಂಗೆ ಹೊಡಿಬೇಕು ಅಂದಿದ್ದೀವಿ, ಎಲ್ಲ ಮಾಡಿದ್ವಿ. ನಾವು ಇದ್ರಾಗೆ ಜೀವನ ಮಾಡೋದು ಸರ್.
ಹ್ಞೂ.
ಹ್ಞೂ, ನಮ್ಮ ಜೀವನನೇ ಇದ್ರಾಗ.
ನಿಮ್ಮ ಹೆಸರು ಹೇಳಣ್ಣ?
ಕೃಷ್ಣಪ್ಪ.
ಸಾವಿರದ ಜೊತೆ ಒಂದು ಜೊತೆ ಎತ್ತಂದರೆ ಮೂರು ಸಾವಿರ ಅಲ್ಲಿಂದ ಸ್ಟಾರ್ಟು.
ಹ್ಞೂ.
ನಮ್ಮ ತಂದೆ ಏನು ಓದಿಲ್ಲ, ನಾನು ಹತ್ತನೇ ಕ್ಲಾಸೇ ಓದಿರೋದು. ಈ ಬಸವಣ್ಣ ಮೇಲೆ ನಮ್ಗೆ ಅಪಾರವಾದಂಥ ಒಂದು ಪ್ರೀತಿ, ನಂಬಿಕೆ ಇದೆ. ಇದು ನಮ್ಮ ತಾತನವ್ರ ಕಾಲದಲ್ಲಿಂದ ಬಂದಿರೋದು. ನಾವು ಅದನ್ನು ರೂಢಿ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಈ ಕಾಲಕ್ಕೆ ತಕ್ಕಂಗೆ ನೋಡಿದರೆ ಪ್ರಪಂಚದಲ್ಲಿ ಎಲ್ಲ ಟ್ಯಾಕ್ಟ್ರುಗಳು ಎಲ್ಲ ಮುಂದುವರೆದಿದೆ, ಟೆಕ್ನಾಲಜಿ ಮುಂದುವರೆದಿದೆ, ಎಂಥ ಎಂಥದ್ದು ಬೇಕೋ ಎಲ್ಲ ಬಂದಿದೆ. ಆದ್ರೂ ನಮ್ಗೆ ಯಾಕೋ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ. ನಮ್ಮ ತಂದೆಗೆ ಹೇಳಿದ್ವಿ, ಸಾಕಪ್ಪ ನಿನ್ಗೆ, ನಮ್ಮ ತಂದೆಗೆ ಒಂದು ಎಪ್ಪತ್ತ ಎಪ್ಪತ್ತೈದರಿಂದ ಎಂಬತ್ತು ವರ್ಷ. ಆ ಕಾಲದಲ್ಲೆಲ್ಲ ಡೇಟ್ ಆಫ್ ಬರ್ತ್ ಯಾರೂ ಮಡಗಿಲ್ಲ. ನಮ್ಮ ಪ್ರಕಾರ ಒಂದು ಎಪ್ಪತ್ತೈದರಿಂದ ಎಪ್ಪತ್ತಾರು ಆಗಿರ್ಬೋದು ಅಂತ ನಮ್ಮ ಪ್ರಕಾರ. ಅಪ್ಪ ವಯಸ್ಸಾಯಿತು ಬೇಡ, ನಾವು ಸಾಕೊಂಡು ಸಾಕಕ್ಕೆ ಮಾತ್ರ ಒಂದು ಜೊತೆ ಮಡ್ಗ, ನಾವು ಉಳುಮೆ ಮಾಡೋಕ್ಕಲ್ಲ ಏನೂ ಬೇಡ, ನಿನ್ಗೆ ವಯಸ್ಸಾಯಿತು ಆರಾಮಾಗಿರೋ ಅಂದರೆ, ಇಲ್ಲ ನಾನು ಈ ಬಸವಣ್ಣ ಸೇವೆನೇ ಮಾಡಬೇಕು, ನನ್ನ ಪ್ರಾಣ ಇರೋವರೆಗೂ ನನ್ನ ಜಮೀನಲ್ಲಿ ಟ್ಯಾಕ್ಟ್ರ್ ಬರಬಾರ್ದು, ನಾನು ಬಸವಣ್ಣಲ್ಲೇ ಉಳುಮೆ ಮಾಡ್ತೀನಿ ಅಂತ. ನಮ್ಮ ತಂದೆಗೆ ಈಗ ನಾನು ಸಹಕಾರ ಕೊಡ್ತಾ ಇದ್ದೀನಿ. ನಾನೇ ದೊಡ್ಡ ಮಗ, ನಮ್ಮ ತಂದೆಗೆ ನಾವು ಇಬ್ಬರಾಳು ಮಕ್ಕಳು, ಎಲ್ಲರೂ ನಾವೆಲ್ಲರೂ ವ್ಯವಸಾಯನೇ ಮಾಡೋದು ಇಬ್ಬರೂ. ನಮ್ಮ ತಂದೆಗೆ ನಾವೇ ಸಹಕಾರ. ನಮ್ಮ ತಂದೆ ಮೂರು ಸಾವಿರದಿಂದ ಇವತ್ತು ಲಕ್ಷ ಲಕ್ಷ ಇಪ್ಪತ್ತು ಸಾವಿರ ಲಕ್ಷ ಮೂವತ್ತು ಸಾವಿರ ಓರಿ ಕಟ್ಟೋವರೆಗೂ ಆಗಿದ್ದೀವಿ ಆ ಭಗವಂತನಿಂದ. ಅದರಿಂದ ನಾವೇನು ಲಾಸ್ ಆಗಿಲ್ಲ. ನಮ್ಮ ತಂದೆ ಅವ್ರ ತಂದೆ ಏನು ಆಸ್ತಿ ಮಾಡಿಲ್ಲ, ಯಾವುದೇ ಆಗಲಿ ಏನೋ ಒಂದು ಅರ್ಧಡಿ ಮಾಡಿಲ್ಲ. ಎಲ್ಲ ನಮ್ಮ ತಂದೆನೇ ಸಂಪಾದನೆ ಮಾಡಿರೋದು, ನಮ್ಮ ತಂದೆನೇ ಮಾಡಿರೋದು ಎಲ್ಲ. ಇದರಲ್ಲೇ ಈ ರೇಷ್ಮೆ, ಈ ಬಸವಣ್ಣ ಎರಡರಲ್ಲೇ ನಾವು ಚೆನ್ನಾಗಾಗಿರೋದು. ಒಂದೊತ್ತು ಊಟಕ್ಕಿರಲಿಲ್ಲ ನಮ್ಮ ತಂದೆಗೆ. ಇವತ್ತೇನೋ ಚೆನ್ನಾಗಿದ್ದೀವಿ ಅಂದರೆ ಆ ಬಸವಣ್ಣ ಆಶೀರ್ವಾದನೇ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದಿದೆ ಅಂತ. ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ ಆಗಿದೆ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ. ಇವತ್ತು ನೀವು ನೋಡ್ದಂಗೆ ಉಳುಮೆ ಮಾಡ್ತಾವ್ರೆ. ನೀವು ಆಕಸ್ಮಿಕವಾಗಿ ಬಂದಿದ್ದೀರಾ, ಆದರೆ ನೋಡಿದರೆ ಅವರು ಉಳುಮೆ ಮಾಡ್ತಾವ್ರೆ. ಎರಡು ಜೊತೆ ಹೋರಿ ಮಡಗಿರ್ತೀವಿ ಯಾವಾಗೂ, ಒಂದು ಜೊತೆ ಚಿಕ್ಕದು ಬೀಜದ ಹೋರಿ ಮಡಗಿರ್ತೀವಿ. ಅಡ್ಜಸ್ಟ್ ಆದರೆ ಬೀಜದ ಹೋರಿನೇ ಮಡಗ್ತೀವಿ, ಇಲ್ಲಾಂದರೆ ಬೀಜ ಒಡಿಸ್ತೀರಿ. ಈ ಥರ ಇದೆ ಸರ್ ನಮ್ಮದು.
ಯಾವುದೇ ಟ್ರ್ಯಾಕ್ಟ್ರು ಅದು ಇದು ಏನೂ ಬಳಸೋದಿಲ್ಲ ನಿಮ್ಮ?
ನಾವೇನು ಟ್ಯಾಕ್ಟ್ರ್ ಅನ್ನೋದೇ ಬಳಸಿಲ್ಲ ಸರ್ ಇದುವರೆಗೂ. ಇರೋದು ಹೇಳ್ಬೇಕು, ಎತ್ತಿನ ಗಾಡಿ ಮಡಗಿದ್ವಿ, ಅದೇ ನಮ್ಗೊಂದು ಟ್ಯಾಕ್ಟ್ರು. ಇವೇ ನಮಗೆ ದೇವ್ರುಗಳು ಸರ್.
ಅಣ್ಣ ಇವಾಗ
ಮಾಡಬೇಕು ಮುಂದಿನ ದಿವಸದಲ್ಲಿ. ಇವತ್ತೇನು ಒಬ್ಬ ಡ್ಯೂಟಿ ಇಂಜಿನಿಯರ್ ಮಾಡಬೇಕು, ಡಾಕ್ಟ್ರ್ ಮಾಡಬೇಕು ಅಂತೆಲ್ಲ ಒದ್ದಾಡಿ ಮಾಡ್ತಾವ್ರೆ, ಒಂದು ಲಕ್ಷ ಸಂಬಳ ಬರ್ತದೆ ಅಂತ. ಮುಂದಿನ ದಿವಸಗಳಲ್ಲಿ ಒಬ್ಬ ರೈತನು ಅವ್ನು ಬೆಳೆಯೋಂಥ ಬೆಳೆಗೆ, ಅವನು ಮಾಡೋಂಥ ಕೆಲಸಕ್ಕೆ ಒಳ್ಳೆ ಗೌರವ ಸಿಗ್ತದೆ, ಒಳ್ಳೆ ಆಹಾರ, ಅವ್ನ ಮನೆಗೆ ಹಾಕೋಂಥ ದೋಸೆ ಧಾನ್ಯ ಬೆಳ್ಕೊಂಡಂಥ ಕೆಪಾಸಿಟಿ, ಅವ್ನ ಕೈಕಾಲು ಹಿಡಿಯೋಂಥ ಕೆಪಾಸಿಟಿ ಬಂದೇ ಬರ್ತದೆ ಸರ್. ರೈತನ ಕೈಕಾಲು ಹಿಡಿಯೋಂಥ ಕೆಪಾಸಿಟಿ ಎಷ್ಟು ಸರ್ ಇವತ್ತು ರಾಗಿ ಒಂದು ಕ್ವಿಂಟಾಲು ನಾಲ್ಕೂವರೆ ಸಾವಿರ ಆಗಿದೆ. ನಮ್ಮ ತಾತನವ್ರ ಕಾಲದಲ್ಲಿ ಎಷ್ಟಿತ್ತು, ನಮ್ಮ ತಂದೆ ಕಾಲದಲ್ಲಿ ಎಷ್ಟಿತ್ತು, ನಾವು ಚಿಕ್ಕವರಿದ್ದಾಗ ಎಷ್ಟಿತ್ತು, ಇವತ್ತು ನಾಲ್ಕೂವರೆ ಸಾವಿರ ಆಗಿದೆ. ಬೆಳೆಯೋರಿಲ್ಲ ಸರ್. ಇವತ್ತು ಬರಬೇಕು, ಬೆಳಿಬೇಕು.
ಅಣ್ಣ ಇವಾಗ
ಅವರು ನಮ್ಮ ತಂದೆಯವ್ರ ಕಾಲದಲ್ಲಿಂದ ಈ ಧ್ವನಿ ಇರಲಿಲ್ಲ. ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ ಈಚೆ ಹಳ್ಳಿಕಾರ ಅನ್ನೋದು ಬಂದಿದೆ. ಇಲ್ಲ ಅಂತ ಹೇಳಲ್ಲ, ಎಲ್ರಿಗೂ ಗೋವೆ, ಅದು ಹಳ್ಳಿಕಾರ ತಳಿನೇ ಇಲ್ಲ ಅಂತ ನಾವು ಹೇಳಲ್ಲ. ಬಟ್ಟು ಚಿಕ್ಕದ್ರಿಂದ ದೊಡ್ಡದು ಕಟ್ಟೋವ್ರಿಗೆ ಎಲ್ಲರಿಗೂ ಗೋವೆ, ಹಳ್ಳಿಕಾರ ತಳಿ ಉಳಿಸ್ಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಇದೇ ಹಳ್ಳಿಕಾರ ತಳಿ ಇದೆ. ಬಟ್ ಕೆಲವರೆಲ್ಲ ಹೇಳ್ತಾರೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಅದೆಲ್ಲ ಶೋಕಿ. ನಮ್ಮ ರೈತನ ಜೀವನಕ್ಕೆ ನಡಿಬೇಕಾಗಿರೋದಂಥದ್ದು ಇವತ್ತಿನ ತಕ್ಕ ಮಟ್ಟಕ್ಕೆ ಒಂದು ಲಕ್ಷ ಒಂದೂವರೆ ಲಕ್ಷದಿಂದ ಈಚೆ ವ್ಯವಹಾರ ಮಾಡಿದರೆ ಗೋವು ಎಲ್ಲರೂ ಕಟ್ಕೊಳ್ಳೋಕೆ ಸಲೀಸಾಗ್ತದೆ. ಅದೇ ಈಗ ಹಿಂಗೆ ಏನು ಮಾಡ್ತಾರೆ ಅಂದರೆ ಎಂಟು ಲಕ್ಷ ಹತ್ತು ಲಕ್ಷ ಹೇಳ್ದಾಗ ಕಟ್ಟೋಕ್ಕೆಲ್ಲ ಭಯ ಬೀಳ್ತಾರೆ. ಏನಪ್ಪ ಅಷ್ಟೊಂದು ದುಡ್ಡು ಹಾಕ್ಬೇಕು, ಎಲ್ಲಿಂದ ತರೋದು? ಚಿಕ್ಕ ರೈತರು ಇದ್ದಾರೆ, ದೊಡ್ಡ ರೈತರು ಇದ್ದಾರೆ, ಚಿಕ್ಕ ರೈತರು ಇದ್ದಾರೆ, ಅವ್ರಿಗೆ ಎಲ್ಲ ಸಪೋರ್ಟ್ ಮಾಡಿದರೆ ಅವರು ಕಟ್ತಾರೆ.
ಹ್ಞೂ ನೋಡೋಣ.
ಸರಿ ತಮ್ಮ ಹೆಸರಣ್ಣ?
ನಮ್ಮ ಹೆಸರು ಸುರೇಶ್ ಬಾಬು ಅಂತ, ಗದ್ದೆ ಕಣ್ಣೂರು.
ಓಕೆ.
ಇವಾಗ ಈ ಬೆಳೆಗೆ ಈ ರಾಸಾಯನಿಕಗಳೆಲ್ಲ ಹಾಕ್ತಾ ಇದ್ದಾರೆ, ಕೀಟನಾಶಕಗಳು ಅವೆಲ್ಲ, ಅದ್ರ ಬಗ್ಗೆ ಹೆಂಗಣ್ಣ ಇವಾಗ ನೀವು?
ಯಾರ ಮನೆಯಲ್ಲಿ ಗೋವಿಲ್ಲ, ಯಾರ ಮನೆಯಲ್ಲಿ ಹಸುಗಳು ಎತ್ತುಗಳು ಯಾರು ಸಾಕ್ತಾ ಇಲ್ಲ. ಇಲ್ಲಿ ಏನಿದೆ, ಈ ಮಣ್ಣು ಏನಿದೆ, ಇದು ಭೂಮಿ ತಾಯಿ ಎಲ್ರಿಗೂ ಇದೆ.
ಹ್ಞೂ
ಯಾರ ಮನೆಯಲ್ಲಿ ಹಸು ಎಮ್ಮೆ ಕರು ನಾಟಿ ದನ ಯಾರ ಮನೆಯಲ್ಲಿಲ್ಲ ಅವರೆಲ್ಲ ಸೀಮೆ ಗೊಬ್ಬರನೇ ಬಳಸೋದು ಸರ್ ಜಾಸ್ತಿ.
ಕೈ ತೋರ್ಸು.
ನಾವೇನು ಸೀಮೆ ಗೊಬ್ಬರ ಬಳಸಲ್ಲ, ನಮಗೆ ರೇಷ್ಮೆ ಮೇಯಿಸ್ತೀವಿ, ಅದ್ರದ್ದು ಕಸ ಬೀಳ್ತದೆ. ಮತ್ತು ನಮ್ಮ ಮನೆಯಲ್ಲಿ ಸೀಮಹಸುಗಳೊಂದು ನಾಲ್ಕಿದೆ, ಎತ್ತುಗಳೊಂದು ನಾಲ್ಕು ಜೊತೆ ಹೋರಿಗಳು ಯಾವಾಗೂ ಇರ್ತವೆ. ನಾವು ಯಾವತ್ತೂ ಸೀಮೆ ಗೊಬ್ಬರ ಹಾಕಿಲ್ಲ, ನಾಟಿ ಗೊಬ್ಬರ ಹಾಕಿ ನಾವು ಬೆಳೆ ತೆಗಿತಾರೆ ಸರ್.
ಹ್ಞೂ ಸರಿ.
ಓಕೆ.
ನಾನು ಕೇಳ್ಕೊಳ್ಳೋದೇನೆಂದರೆ, ಮನವಿ ಮಾಡ್ಕೊಳ್ಳೋದು, ನಮ್ಮ ಇಡೀ ನಮ್ಮ ಇಡೀ ಕೋಲಾರ ತಾಲೂಕು ಎಲ್ಲೇ ಆಗಿರಲಿ, ಇಡೀ ನಮ್ಮ ಇಂಡಿಯಾದಲ್ಲಿ ನಮ್ಮ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಒಂದು ವಿನಂತಿ ಏನಂದರೆ, ಮನೆಗೆ ಒಂದೊಂದು ಜೊತೆ ಹಳ್ಳಿಕಾರು ಹೋರಿ ಕಟ್ಟಲಿ, ನಾಟಿ ಹಸು ಕಟ್ಕೊಳ್ಳಿ, ಗೊಬ್ಬರ ಅದೇ ತಯಾರಾಗ್ತದೆ ಮನೆಯಲ್ಲಿ, ಅದನ್ನೇ ಹಾಕಿ ರಾಗಿ ಬೆಳೀಲಿ, ಬೆಳೆ ಮಾಡಲಿ, ಚೆನ್ನಾಗಾಗ್ತದೆ.
ನನ್ನ ಒಂದು ಕ್ವಶನ್ ಕೇಳಿದೆ ಅಣ್ಣ. ಇವಾಗ ಈ ಮಿಶ್ರ ಬೆಳೆ.
ಈ ಮಾನವನ ಜನ್ಮ ಏನಂದರೆ ಸರ್, ಯಾರಿಗೋ ಒಬ್ರಿಗೆ ಟಮಾಟೋನಲ್ಲಿ ಹತ್ತು ಲಕ್ಷ ಬಂತಂದರೆ ನನಗೂ ಬರ್ತದೆ ಅಂತ ಮಾಡೋಕೆ ಹೋಗ್ತಾರೆ. ವಿಪರೀತ ಆದಾಗ ಅದೇನಾಗ್ತದೆ ಹೇಳ್ರಿ? ನಮ್ಗೆ ಊಟ ಎಷ್ಟು ಬೇಕೋ, ಒಂದು ಮುದ್ದೆ ಅಷ್ಟು ಅನ್ನ ತಿನ್ನೋಷ್ಟು ಕೆಪಾಸಿಟಿ ಇರ್ತದೆ, ಎರಡು ಮುದ್ದೆ ಅಷ್ಟು ಅನ್ನ ತಿಂದರೆ ಏನಾಗ್ತದೆ, ಅಜೀರ್ಣ ಆಗ್ತದೆ. ಹಂಗೆ ನಮ್ಮ ರೈತರು ಎಕರೆ ಎಕರೆ ಎಲ್ಲ ಬೆಳೆದು ಹಾಕ್ತಾರೆ, ಸೇಲ್ ಆಗಲ್ಲ. ನಮ್ಮ ರೈತರು ಏನೋ ಒಂದು ಆಸೆ ಮೇಲೆ ಮಾಡೋಕೆ ಹೋಗ್ತಾರೆ, ಅದು ಈ ಥರ ಆಗ್ತಾಯಿದೆ. ಎಲ್ಲರೂ ಮಿಶ್ರತಳಿ ಮಾಡ್ಬೇಕು ಸರ್. ಯಾರೋ ಟಮಾಟೊ ಮಾಡಿದ್ರೆ ನಾವು ಮಾಡಬಾರ್ದು, ನಾವು ಬೇರೆ ಮಾಡಬೇಕು. ಕೋಸು ಮತ್ತೊಂದು ಸೋರೆಕಾಯೋ ಇಲ್ಲಪ್ಪ ಇನ್ನೊಂದು ಬೀನ್ಸು ಮತ್ತೊಂದು ಮಾಡಬೇಕು. ಅವಾಗಲೇ ಏನೋ ರೈತನಿಗೆ ಅದರಲ್ಲಿ ಅದರಲ್ಲಿ ರೇಟ್ ಸಿಗ್ತದೆ ಸರ್.
ಸರಿ ಅಣ್ಣ.
ಓಕೆ.
ದೋರಿ ಅಂದರೆ ನೋಡಿ, ಇದು ಪುಟ್ಟಿರೋ ರೋಮ, ಬೀಜದೋರಿ ರೋಮ ಏನಂದರೆ ಮುಂದ್ಗಡೆ ಹಿಂದ್ಗಡೆ ಬ್ಲ್ಯಾಕು, ಸೆಂಟ್ರದಲ್ಲಿ ಮಾತ್ರ ಲೈಟಾಗಿ ರೂಪಾಯಿ ಬಣ್ಣ ಅಂತ ಬರ್ತದೆ. ಈ ಕಣ್ಣುಬ್ ಮೇಲೆ ಇಷ್ಟೇ ಬರಬೇಕು, ಇಷ್ಟೇ ಬರ್ಬೇಕು ಸರ್. ಇದಕ್ಕೆ ಈ ಕಣ್ಣುಬ್ ಮೇಲೆ ವೈಟ್ ಇದೆಯಲ್ಲ, ಇಷ್ಟೇ ಬರಬೇಕು. ಇದು ಪಕ್ಕ ಬೀಜದೋರಿನಲ್ಲಿ ಸ್ವಲ್ಪ ಕಡಿಮೆ, ಪಕ್ಕ ಬೀಜದೋರಿನಲ್ಲಿ ಸ್ವಲ್ಪ ಲಂತ್ ಕಡಿಮೆ ಇದೆ, ಜಂಪು ಹೈಟು ಎಲ್ಲ ಸ್ವಲ್ಪ ಕಡಿಮೆ ಇದೆ. ಇನ್ನು ಬೀಜ ಆ ಲೆಕ್ಕಾಚಾರಕ್ಕೆ ಬಂದರೆ ನೋಡಿ, ಕಣ್ಣು ಮೇಲೆಲ್ಲ ಇಷ್ಟೇ ಬೀಳ್ಬೇಕು ಮಾರ್ಕು. ಇದನ್ನು ಬೀಜದೋರಿ ಅಂತಾರೆ
ಹ್ಞೂ ಇದು ನಿಮಗೆ ವ್ಯವಸಾಯ ಇದರಲ್ಲಿ.
ಸರ್. ಬೀಜ ಹೊಡೆದಿರೋ ವ್ಯವಸಾಯ ಮಾಡ್ಬೇಕಂದ್ರೆ ಗುಂಡಿಗೆ ಜೋರಾಗಿರ್ಬೇಕು ಸರ್. ಬೀಜದೋರಿ ಕಟ್ಟಬೇಕಂದ್ರೆ ಗುಂಡಿಗೆ ಜೋರಾಗಿರ್ಬೇಕು.
ಹ್ಞೂ
ಆವನ್ ಪಕ್ಕದಲ್ಲಿ ಇಟ್ಕೊಂಡು ಕೆಲಸ ಮಾಡ್ದಂಗೆ ಇದನ್ನ ಕೆಲಸ ಮಾಡೋದು.
ಹ್ಞೂ
ಬೀಜ ಇದ್ದರೆ ಆವನ್ನ ಪಕ್ಕದಲ್ಲಿ ಇಟ್ಕೊಂಡು ಹೆಂಗೆ ಕೆಲಸ ಮಾಡ್ತೀವಿ ಆ ಥರ ಸರ್.
ಹ್ಞೂ ಸರಿ ಅಣ್ಣ.
ಸರಿ.
ಬೀಜ.